Friends, good morning, welcome back to my YouTube.
Good morning ಅಲ್ಲೇ ಒಂದೂವರೆ.
Good afternoon, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಬಂದು ಇವತ್ತು ಯಾವ ವಾರ ಅಂದರೆ ಮಂಗಳವಾರ.
ಮಂಗಳವಾರ.
ಈಗ ನಾನು ಇವತ್ತು ಹೂವು ಇಲ್ಲ, ಅದಕ್ಕೋಸ್ಕರ ನಮ್ಮನೇಲಿ ಏನು ಮಾಡ್ತಿದ್ದೀವಿ ಅಂತಂದರೆ ಮಟನ್ ಸಾರು ಮತ್ತು ಚಿಕನ್ ಫ್ರೈ, ಹಸೆ ಮಸ ಚಿಕನ್ ಹಸೆ ಮಸಾಲೆ ಮಾಡುತ್ತಂತೆ ನಮ್ಮಮ್ಮ.
ಚಿಕನ್ ಹಸೆ ಮಸಾಲೆ.
ರೆಸಿಪಿ ಬೇಕಾ ತೋರಿಸ್ತೀನಿ. ಒಂದು ಬ್ಲಾಗಲ್ಲಿ ಮಟನ್ ಸಾಂಬಾರು ಮತ್ತು ಇನ್ನೊಂದು ಬ್ಲಾಗಲ್ಲಿ ಚಿಕನ್ ಹಸೆ ಮಸಾಲೆ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೆ ನಮ್ಮಮ್ಮ ನೋಡಿ ಅಲ್ಲೆಲ್ಲ ರೆಡಿ ಮಾಡ್ಕೊತವ್ರೆ. ಬನ್ನಿ ಈಗ ಫಸ್ಟು ಮಟನ್ ಸಾರು ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಟ್ರೈ ಮಾಡಿ ಹೇಗಿರುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಎಷ್ಟೊಂದು ರೆಸಿಪೀಸ್ಗಳು ತೋರಿಸ್ತೀನಿ ಅಂತ ಯಾರೂ ಟ್ರೈ ಮಾಡಲ್ಲ ಅನಿಸುತ್ತೆ, ಯಾರೂ ಕಮೆಂಟ್ ಮಾಡಲ್ಲ. ಬನ್ನಿ ಇವತ್ತು ಚಿ ಮಟನ್ ಸಾರು ಮಾಡೋದು ಹೆಂಗೆ ಅಂತ ನೋಡೋಣ.
ಅಕ್ಕಿ ಚಿಕನ್.
ಫ್ರೆಂಡ್ಸ್ ನೋಡಿ, ಈಗ ಇಲ್ಲಿ ರೆಡಿ ಮಾಡಿಟ್ಕೊಂಡಿದ್ದೀವಿ. ಇದು ಮಟನ್ ಸಾಂಬಾರಿಗೆ, ಮತ್ತು ಇದ್ರೂ ರುಬ್ಬಿದ ಮಸಾಲೆನೂ ಚಿಕನ್ ಫ್ರೈಗೂ ಹಾಕಬೇಕು. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಒಂದು ಒಂದು ಈರುಳ್ಳಿ, ಒಂದು ಎರಡು.
ಒಂದಲ್ಲ, ಎರಡು ಈರುಳ್ಳಿ.
ಅಮ್ಮ ಹೇಳ್ತಾರೆ ಕೇಳಿಸ್ಕೊಳ್ರಿ ಏನೇನು ಅಂತ.
ದೊಡ್ಡ ಗಾತ್ರದವು ಎರಡು ಈರುಳ್ಳಿ, ಒಂದು ಮೂರು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಎರಡು ಇಂಚು ಶುಂಠಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಅಷ್ಟನ್ನ ಮಟನ್ ಸಾರು ಮಟನ್ ಸಾರಿಗೆ ಚಿಕನ್ ಫ್ರೈಗೂ ಇದನ್ನೇ ಹಾಕಿ ಹುರ್ಕೊಂಡು ಎಕ್ಸ್ಟ್ರಾ ಮಸಾಲೆ ಹಾಕೋದು.
ಇಷ್ಟು ಮಟನ್ ಸಾಂಬಾರಿಗೆ.
ಹಸಿ ಮಸಾಲೆ ಮಾಡೋಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಪೇಸ್ಟ್ ಮಾಡ್ಕೊಬೇಕು.
ಫ್ರೆಂಡ್ಸ್, ಇಷ್ಟನ್ನು ಹಾಕ್ಕೊಂಡು ಸಗ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ರಿ. ಆಮೇಲೆ ಒಂದು ಸ್ವಲ್ಪ ಅದನ್ನು ಮಟನ್ ಸಾಂಬಾರಿಗೂ ಹಾಕಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು, ಮತ್ತು ಇನ್ನೊಂದು ಸ್ವಲ್ಪ ಉಳಿಸ್ಕೊಂಡು ಚಿಕನ್ ಫ್ರೈಗೂ ಹಾಕಿ ಅದನ್ನು ತೋರಿಸ್ತಾರೆ ರೀ ನಮ್ಮಮ್ಮ. ನೋಡಿರಿ, ಆ ಥರ ತುಂಬ್ಕೋಬೇಕು.
ಆ ಥರ ತುಂಬ್ಕೊಬೇಕಲ್ಲ, ಜಾರ್ಗೆ ಹಾಕೊಬೇಕು.
ಈಗ ಅದನ್ನು ರುಬ್ಕೊಳೋದು. ಫ್ರೆಂಡ್ಸ್ ನೋಡಿ, ಒಂದು ಕೆ ಜಿ ಮಟನ್ ಚಿಕನ್ನು ನೂರೈವತ್ತು ರೂಪಾಯಿದು. ಅಲ್ಲಿ ಚೆನ್ನಾಗಿರೋ ಚಿಕನ್ ಕೊಡ್ತಾರೆ,
ಮುಕ್ಕಾಲು ಕೆ ಜಿ ಬೊಗಳೆಲಿ
ಮುಕ್ಕಾಲು ಕೆ ಜಿ.
ನೂರೈವತ್ತು ರೂಪಾಯಿ ಅಂತ ತಗೊಳ್ತಾರೆ.
ಫ್ರೆಂಡ್ಸ್ ನೋಡಿ, ಅಲ್ಲಿ ತೋರಿಸಿದ್ನಲ್ಲ ಅದನ್ನ ಈಗ ರುಬ್ಬಿಟ್ಕೊಂಡೈತೆ. ಇದ್ರಾಗ ಅರ್ಧ ಒಂದು ಸ್ವಲ್ಪ ಅದು ಮಟನ್ ಸಾರಿಗೆ, ಒಂದು ಸ್ವಲ್ಪ ಚಿಕನ್ ಫ್ರೈಗೆ. ಇದು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ. ಇದು ನೋಡಿ ಇಲ್ಲಿ. ಇದಕ್ಕೀಗ ಅಮ್ಮ ಹೇಳ್ತಾ ಕೇಳಿಸ್ಕೊಳ್ರಿ ಹಂಗೆ. ನೋಡಿ ಫ್ರೆಂಡ್ಸ್, ಒಂದು ಮೂರು ಸ್ಪೂನಷ್ಟು ಎಣ್ಣೆ, ಅದಕ್ಕೆ ಈ ರುಬ್ಬಿಕ್ಕನ್ನ ಮಸಾಲೆ
ಒಂದು ಅರ್ಧ ಅರ್ಧ.
ನೋಡಿ, ಇಷ್ಟು ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಅದು ಹಸಿ ಹಸಿದೆಲ್ಲ ಅಲ್ವಾ ರುಬ್ಬಿರೋದು, ಅದಕ್ಕೆ ಅದೆಲ್ಲ ಹಸಿ ವಾಸನೆ ಹೋಗೋವರೆಗೂ ರುಬ್ಕೊಳ್ಳೋದು, ಹುರ್ಕೊಳ್ರಿ. ನೋಡಿ ಫ್ರೆಂಡ್ಸ್, ಹಿಂಗೆ ಚೆನ್ನಾಗಿ ಹುರಿದಾದ್ಮೇಲೆ ನೋಡಿರಿ ಎಣ್ಣೆ ಬಿಡ್ತೈತೆ, ಹಸಿ ವಾಸನೆ ಎಲ್ಲ ಹೋಗೈತೆ. ಈಗ ಮಟನ್ ಹಾಕೊಳ್ರಿ. ಮಂಗಳವಾರ ಸ್ಪೆಷಲ್ ಮಟನ್ ಸಾರು ಚಿಕನ್ ಫ್ರೈ. ನೋಡ್ರಿ ಎಲ್ಲ ಚಿಕನ್ನು ನೋಡ್ರಿ, ಲಿವರ್ ಎಲ್ಲ ಮಟನ್ನು ನೀರು ಈ ಎಲ್ಲ ತೊಟ್ಟಿಸ್ಕೊಂಡು ಹಾಕೊಳ್ರಿ. ಈಗ ಇದನ್ನು ಅದ್ರಾಗೆಲ್ಲ ಫುಲ್ಲು ಮಿಕ್ಸ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಎಲ್ಲ ಹಿಂಗೆ ಹುರ್ಕೊಳ್ರಿ ಮಟನ್ನ.
ಒಂದು ಇಡೀ ಆಗುವಷ್ಟು ಉಪ್ಪು,
ಈಗ ಒಂದು ಇಡೀ ಉಪ್ಪು, ಕೈಯಲ್ಲಿ ಒಂದು ಇಡೀ ಹಿಂಗೆ ಹಿಡ್ಕೊಂಡ್ರೆ ಉಪ್ಪು ಬರುತ್ತಲ್ಲ, ಅಷ್ಟು ಉಪ್ಪು ಹಾಕೊಳ್ರಿ.
ಒಂದು ಕೆ ಜಿ ಮಟನ್ಗೆ
ಒಂದು ಕೆ ಜಿ ಮಟನ್ಗೆ, ಎರಡು ಕೆ ಜಿ ಮಟನ್ಗೆ ಎರಡು ಇಡಿನ. ಇದು ಒಂದು ಕೆ ಜಿ ಮಟನ್ನು. ಇದನ್ನು ಫುಲ್ಲು ನೀರು ಬಿಟ್ಕೊಂಡು ಡ್ರೈ ಆಗೋವರೆಗೂ ಚೆನ್ನಾಗಿ ಹುರಿಬೇಕು. ಫ್ರೆಂಡ್ಸ್, ಈಗ ಮಟನ್ ಸಾರಿಗೆ ನೋಡಿ ಒಂದು ಚಿಕ್ಕ ಟಮಟೆ ಹಣ್ಣು ಮತ್ತು ರುಬ್ಬಿ ತುದ್ದಿಕ್ಕಂಡ್ರೆ ಕಾಯಿ. ಫ್ರೆಂಡ್ಸ್, ಮಧ್ಯ ಮಧ್ಯದಲ್ಲಿ ಒಂದೊಂದು ಮಾತು ಚೇಂಜ್ ಆಗ್ತದೆ, ಅಡ್ಜಸ್ಟ್ ಮಾಡ್ಕೊಳ್ರಿ.
ಒಂದು ಅರ್ಧ ಹೋಳ್ಕಾಯಿ,
ನೋಡಿ, ಒಂದು ಸ್ವಲ್ಪ ಬ್ಯಾಡ್ ವಾಯ್ಸ್ಗಳು ಕೇಳಿಸ್ತೈತೆ, ಅಡ್ಜಸ್ಟ್ ಮಾಡ್ಕೊಳ್ರಿ. ನೋಡಿ, ಈಗ ಟಮಟೆ ಹಣ್ಣು ಕಾಯಿನ ನುಣ್ಣಗೆ ರುಬ್ಕೊಬೇಕು. ನೋಡಿ ಫ್ರೆಂಡ್ಸ್, ಈಗ ನಾವು ಎಷ್ಟು ಚೆನ್ನಾಗಿ ಹುರ್ಕೊಂಡೈತೆ ನೋಡಿ. ಹಿಂಗೆ ನೀರು ಬಿಟ್ಕೊಳೋ ತನಕ ಹುರ್ಕೊಬೇಕು. ಫ್ರೆಂಡ್ಸ್ ನೋಡಿ, ಮಸಾಲೆ ಪುಡಿ ಎಷ್ಟಮ್ಮ
ಒಂದು ಐದಾರು ಸ್ಪೂನ್. ಸಾರಿಗೆ ಎಷ್ಟು ಬೇಕೋ ಅಷ್ಟು ಗೊತ್ತಿರುತ್ತಲ್ಲ ಅವ್ರಿಗೆ.
ಸಾರಿಗೆ ನಿಮಗೆ ಸಾರು ಕ್ವಾಂಟಿಟಿ ಎಷ್ಟು ಬೇಕು ಅಷ್ಟು ಮಸಾಲೆ ಪುಡಿನ ಹಾಕ್ಕೊಂಡು ಹಾಕೊಳ್ರಿ.
ನೋಡಿ ಫ್ರೆಂಡ್ಸ್, ಕಾಯಿ ಟಮಾಟೆ ಹಣ್ಣು ರುಬ್ಕೊಂಡು ರುಬ್ಕೊಂಡೈತೆ. ನುಣ್ಣಗೆ ರುಬ್ಕೊಬೇಕು. ಮತ್ತು ಬಿಸಿ ನೀರು ಕಾಯಿಸ್ಕೊಬೇಕು. ತಣ್ಣೀರು ಹಾಕ್ಬೋದಾ?
ತಣ್ಣೀರು ಹಾಕಿದ್ರೆ ಏನು ಗೊತ್ತಾ, ಚೆನ್ನಾಗಿ ಹುರಿದಿರ್ತೀವಲ್ಲ ಮಟನು, ತಣ್ಣೀರು ಹಾಕಿದ್ರೆ ಟೇಸ್ಟ್ ಹೊರ್ಟೋಗ್ಬಿಡುತ್ತೆ.
ಹ್ಞೂ ಹ್ಞೂ ನೋಡಿ ಫ್ರೆಂಡ್ಸ್, ನೋಡಿ ಬಿಸಿನೀರು ಕಾಯಿಸೈತೆ.
ಅದಕ್ಕೆ ಬಿಸಿನೀರು ಕಾಯಿಸಿ ಹಾಕಿದ್ರೆ ಬೇಗ ಸಾಂಬಾರು ಬೇಗ ಆಗುತ್ತೆ, ಬೇಗನೂ ಆಗುತ್ತೆ ಸಾಂಬಾರು, ಟೇಸ್ಟು ಚೆನ್ನಾಗಿರುತ್ತೆ.
ತಣ್ಣೀರು ಹಾಕಿದ್ರೆ ಏನಾಗುತ್ತೆ?
ಈಗ ಏನು ಗೊತ್ತಾ, ಅಷ್ಟೆಲ್ಲ ಹುರಿದಿರ್ತೀವ, ತಣ್ಣೀರು ಹಾಕ್ತಿದ್ದಂಗೆ ಅದ್ರ ಟೇಸ್ಟ್ ಎಲ್ಲ ಒಂಥರ ಮಟನ್ ಎಲ್ಲ ಚಿಗುತ್ಕೊಂಡಂಗೆ ಆಗ್ಬಿಡ್ತತೆ.
ಹ್ಞೂ
ಬಿಸಿನೀರು ಹಾಕೊಂಡ್ರೆ ಬೇಗನೂ ಆಗ್ತತೆ, ಬೇಗ ಮತ್ತು ಮಟನು ಚೆನ್ನಾಗಿರ್ತತೆ ಹುರ್ದಿರೋದಕ್ಕೆ ಬಿಸಿನೀರು ಹಾಕಿದ್ರೆ.
ನೋಡಿ ಫ್ರೆಂಡ್ಸ್, ನಾವು ಮುಂದೆ ನಾವು ಅಮ್ಮ ಹೇಳೋದನ್ನೆಲ್ಲ ಒಂಚೂರು ಜ್ಞಾಪನಕ್ಕೆ ಇಕ್ಕೊಂಡು ಚೆನ್ನಾಗಿ ಮಾಡ್ಕೊಂಡು ತಿನ್ನಿ.
ಹ್ಞೂ
ನಮ್ಮನೆಗೂ ಬನ್ನಿ ತಿನ್ಕೊಂಡೋಗಿ. ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ನೀರು ಹಾಕ್ತೀಯ ಅಷ್ಟೇ. ನೋಡಿ ಫ್ರೆಂಡ್ಸ್, ಎಲ್ಲ ಈ ಥರ ತಿರುಗಿಸ್ಕೊಳ್ರಿ. ಹಚ್ಚು ಗ್ಯಾಸು. ಫ್ರೆಂಡ್ಸ್ ನೋಡಿ, ನಿಮಗೆ ಸಾರು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೀರು ಇಕ್ಕೊಂಡು ಕುಕ್ಕರ್ ಬಾಯಿ ಹಾಕ್ಕೊಂಡು ಕೂಗಿಸ್ಕೊಳ್ರಿ. ಎಷ್ಟು ಕುಕ್ಕು
ಒಂದು ಆರು ಸರಿ ಕುಗ್ಸಿದ್ರೆ ಸಾಕು, ಮಟನ್ ಚೆನ್ನಾಗಿ ಬಲ್ತೈತೆ ನೋಡು.
ಬಲ್ತಿರೋ ಮಟನ್ ಆದರೆ ಒಂದು ಆರು ಸರಿ ಕೂಗಿಸ್ಕೊಳ್ರಿ. ಏನಾದರೂ ಎಳೆ ಮಟನ್ ಮಾಡ್ತೀವಿ ಅಂದರೆ ಒಂದು ಐದು ಒಂದು ನಾಲ್ಕೈದು ಕೂಗು ಕೂಗಿಸ್ಕೊಂಡ್ರೆ ಸಾಕು.
ಹ್ಞೂ ಸಾರು ಇಷ್ಟು ಕ್ವಾಂಟಿಟಿ ಮಾಡ್ಕೊಂಡ್ರೆ ಅದು ಬೆಂದಾಗ ಕರೆಕ್ಟಾಗಿರ್ತತೆ.
ನೋಡಿರಿ, ಇದನ್ನು ಈಗ ಬಾಯಿ ಮುಚ್ಚಿ ಆರು ಸರಿ ಕೂಗಿಸ್ಕೊಂಬರ್ರಿ. ಈಗ ನೋಡಿ ಮಟನ್ ಸಾಂಬಾರು ಹೆಂಗೆ ರೆಡಿ ಆಗೈತೆ, ಸೂಪರಾಗೈತೆ.
ಚೆನ್ನಾಗಿ ಬೆಂದೈತಿ
ನೋಡ್ತಿರೋ ತಿನ್ನಬೇಕು ಅನಿಸ್ತೈತೆ. ಬನ್ನಿ ಈಗ ಹೋಗಿ ಊಟ ಮಾಡುವ. ನೋಡಿ ಎಷ್ಟು ಚೆನ್ನಾಗೈತೆ ಮಟನ್,
ನೋಡಿ, ಹಿಂಗೆ ಸಾರು ತೆಳ್ಳಗಿರ್ಬೇಕು.
ಚೆನ್ನಾಗಿರ್ತದೆ. ನೋಡಿ ನೋಡಿ ಎಷ್ಟು ಚೆನ್ನಾಗೈತೆ ಮಾಡೈತೆ ನಮ್ಮ ಅಮ್ಮ. ಬನ್ನಿ ಈಗ ಹೋಗಿ ಊಟ ಮಾಡುವ. ನೋಡಿ ಫ್ರೆಂಡ್ಸ್, ಮಟನ್ ಸಾರು, ಬಿಸಿ ಬಿಸಿ ಮುದ್ದೆ, ಸೌತೆಕಾಯಿ, ಚಿಕನ್ ಫ್ರೈ, ವೆರಿ ವೆರೈಟಿ ಊಟ ಇವತ್ತು ನಮ್ಮ ಮನೇಲಿ. ನೋಡಿ ಮಟನ್ ಸಾರು ಹೆಂಗೆ ಬಂದೈತೆ ಅಂತ ಕಮೆಂಟ್ ಮಾಡಿ, ಮನೇಲಿ ಟ್ರೈ ಮಾಡಿ ಕಮೆಂಟ್ ಮಾಡಿ ಯಾವ ಥರ ಬಂತು ಅಂತ. ತಡೀರಿ, ಊಟ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ, ಹೊಟ್ಟೆ ಹಸಿತೈತೆ, ಆಮೇಲೆ ಸಿಗ್ತೀನಿ.